ಬುದ್ಧನ ಹುಟ್ಟು ಗೊತ್ತಿರಬೇಕು, ಬುದ್ಧಂಗೆ ಯಾವ ಪ್ರಶ್ನೆ ಬಂತು ಗೊತ್ತಿರಬೇಕು, ಆ ಪ್ರಶ್ನೆ ನಮಗೆ ಬಂದಿದೆಯಾ ನಾವು ಕೇಳ್ಕೊಳ್ಬೇಕು. ಬುದ್ಧನಿಗೆ ಜ್ಞಾನ ಪ್ರಾಪ್ತಿ ಆಗಲಿಕ್ಕೆ ಅವನು ಯಾವುದೆಲ್ಲ ಸ್ಟೆಪ್ಸ್ ತಗೊಂಡ ತಿಳಿದಿರಬೇಕು. ತನ್ನನ್ನು ತಾನು ತಿಳಿಯುವ ಪ್ರಕ್ರಿಯೆ ಈ ಬುದ್ಧ ಪೂರ್ಣಿಮೆಗೆ ಆಗಲಿ ಅಂತ ಹೇಳ್ತಾ, ಒಬ್ಬೊಬ್ರಿಗೆ ಅಟ್ರ್ಯಾಕ್ಟ್ ಆಗೋದು ಯಾಕೆ? ಒಂದು ಆ ಶರೀರದ ಬಿಸಿಯಿಂದ ಸಿಗೋ ಕಿಕ್ಕನ್ನು ಅನುಭವಿಸ್ಲಿಕ್ಕೆ ಒಂದು ಮ್ಯಾಟ್ರು. ಎರಡನೇದು ಅವರ ವಿಷನ್ ಒಂದೇ ಥರ ಇರ್ಬೋದು. ಮೂರನೇದು ಒಂದು ಟೈಮ್ ಪಾಸ್. ನಾಲ್ಕನೇದು ರಾಮನ ಹಾಗೆ ಒಟ್ಟಿಗೆ ಹೋಗುವ ಒಂದು ಪ್ರತಿಜ್ಞೆ. ಈ ನಾಲ್ಕು ಥರ ಜನ ಹತ್ತಿರ ಆಗ್ತಾರೆ. ಐದನೇಗೆ ಹತ್ತಿರ ಆಗೋದೊಂದುಂಟು ಅಲ್ಲ, ಹೀಗೆ ಬಕೆಟ್ ಹಿಡ್ಕೊಂಡು ಹೋಗೋದು ಯಾಕೆ? ಅವನನ್ನು ಮಕರ ಮಾಡಿ ಏನು ಗ್ರ್ಯಾಬ್ ಮಾಡಬೇಕು. ಅದು ಅವನ ಸೌಂದರ್ಯ ಆಗಿರ್ಬೋದು, ಅಥವಾ ಅವನ ಹಣ ಆಗಿರ್ಬೋದು, ಅವನ ಲಕ್ಸುರಿ ಇರ್ಬೋದು ಅಲ್ವಾ? ಹಾಗಾಗಿ ವಯಸ್ಸಾಗ್ತಾ ಹೋಗ್ತಾ ಪ್ರೀತಿ ಕಮ್ಮಿ ಆಗುತ್ತೆ. ಕಾರಣ, ಯಾವ ಪ್ರೀತಿ ಈ ವಸ್ತುಗಳ ಮೇಲೆ ನಿಂತ್ಕೊಂಡಿರ್ತದೆ, ಸೌಂದರ್ಯವೋ ಕಿಕ್ಕೋ ಚೆನ್ನಾಗಿರುವುದೋ ಏನು ದೇಹದ ಸೌಂದರ್ಯದ ಮೇಲೋ ದುಡ್ಡಿನ ಮೇಲೋ ನಿಂತಿದ್ರೆ ಅದೊಂದು ಏಜ್ ಆದ ತಕ್ಷಣ ಅದು ಹೀಗೇ ಗ್ಯಾಪ್ ಕ್ರಿಯೇಟ್ ಆಗ್ಲಿಕ್ಕೆ ಶುರುವಾಗುತ್ತೆ. ಯಾರ ಪ್ರೀತಿ ಈ ಎಲ್ಲ ಮ್ಯಾಟರ್ಗಳನ್ನು ಮೀರಿ ಅದೊಂದು ಸ್ಟೇಟ್ ಆಫ್ ಎಥಿಕ್ಸಿನೋ, ಟ್ರಾನ್ಸ್ಪರೆನ್ಸಿ, ಟ್ರುತ್ತೋ, ಕಂಪ್ಯಾಷನ್. ಭಗವಂತ ಆ ಮಟ್ಟದ ಪಾವಿತ್ರದ ಪ್ರೀತಿಗೆ ಅವ ಓಂಕಾರ ಅಂತಾನೆ. ಭಗವಂತ ಅದಕ್ಕೆ ಓಂಕಾರ ಅಂತ ಹೇಳಿದ. ಆ ಮಟ್ಟದ ಪ್ರೀತಿ ಯಾವ ಕಾಲಕ್ಕೆ ಅಂದಾಡೋದಿಲ್ಲ. ರಾಧಾಕೃಷ್ಣನ ಪ್ರೀತಿ ಹಾಗಿತ್ತು, ಸುಧಾಮ ಮತ್ತು ಕೃಷ್ಣನ ಪ್ರೀತಿ ಹಾಗಿತ್ತು, ಹರಿ ಮತ್ತು ಹರನ ಪ್ರೀತಿಯೂ ಹಾಗಿತ್ತು ಅಲ್ವಾ? ಶಿವನಿಗೆ ಇಬ್ಬರು ಹೆಂಡತಿಯರಂತೆ, ಗಿರಿಜಾವಲ್ಲಭಾಯ ನಮ ಪಾರ್ವತಿ ನಂದುಂಟು, ಹರಿವಲ್ಲಭಾಯ ನಮ. ಹರಿ ಹರಿ ಅಂದ್ರೆ ಏನಾಗಾರೆ? ಪ್ರಕೃತಿ. ಹರಿಗೆ ವಲ್ಲಭ ಯಾರು? ಸದಾಶಿವ. ಶಿವ ಅಂದ್ರೇನು? ನಿರ್ಗುಣ. ಇಬ್ಬರಿಗೂ ವಲ್ಲಭಾವ ಅಲ್ವಾ? ಮೋಹಿನಿ ಅವತಾರದಲ್ಲಿ ಅವ ಮದುವೆ ಆಗೋದು ಯಾರನ್ನ? ಮಹಾವಿಷ್ಣು, ಶಿವನನ್ನು ಅಲ್ವಾ? ಶಿವನ ಸಹಸ್ರನಾಮದಲ್ಲಿ ಉಂಟಿತ್ತು, ಗಿರಿಜಾವಲ್ಲಭಾಯ ನಮ, ಹರಿವಲ್ಲಭಾಯ, ನಾರಾಯಣ ವಲ್ಲಭ. ವಲ್ಲಭ ಅಂದ್ರೇನು? ಪತಿ, ಧಾರಣೆ ಮಾಡಿದವು ಅಲ್ವಾ? ಹರಿಹರರು ಇಬ್ಬರು ತನ್ನನ್ನು ತಾನು ಧಾರಣೆ ಮಾಡಿದ ಸ್ಥಿತಿಯನ್ನೇ ಶಂಕರ ನಾರಾಯಣ ಅನ್ನೋದು. ಶಿವ ಪಾರ್ವತಿ ಹಾಫ್ ಧಾರಣೆ ಮಾಡಿದ ಸ್ಥಿತಿಯನ್ನು ಅರ್ಧನಾರೀಶ್ವರ ತತ್ವ ಅಂತ.
ಸೊ ಹಾಗಾಗಿ ಯಾರು ಈ ಬೌದ್ಧ ಪೂರ್ಣಿಮೆಯನ್ನು ಅಥವಾ ಬುದ್ಧ ಪೂರ್ಣಿಮೆಯನ್ನು ತಿಳಿಲಿಕ್ಕೆ ಹೋಗ್ತೀರೋ ಅವರಿಗೆ ಈ ಕಾನ್ಸೆಪ್ಟ್ ಬುದ್ಧನ ಹುಟ್ಟು ಗೊತ್ತಿರಬೇಕು, ಬುದ್ಧಂಗೆ ಯಾವ ಪ್ರಶ್ನೆ ಬಂತು ಗೊತ್ತಿರಬೇಕು, ಆ ಪ್ರಶ್ನೆ ನಮಗೆ ಬಂದಿದೆಯಾ ನಾವು ಕೇಳ್ಕೊಳ್ಬೇಕು, ಬುದ್ಧನಿಗೆ ಜ್ಞಾನ ಪ್ರಾಪ್ತಿ ಆಗಲಿಕ್ಕೆ ಅವನು ಯಾವುದೆಲ್ಲ ಸ್ಟೆಪ್ಸ್ ತಗೊಂಡ ತಿಳಿದಿರಬೇಕು. ಮತ್ತು ಬುದ್ಧ ಎಲ್ಲೂ ಥಿಯರಿ ಕಡೆಗೆ ಹೋಗಲಿಲ್ಲ, ಅವನ ಅನುಭವವನ್ನೇ ಒಪ್ಪಿಕೊಂಡು ಹೋದ. ಪ್ರಾಕ್ಟಿಕಲ್ ಅನಾಲಿಸಿಸ್, ಅವನ ಶುರುವಿಂದ ಎಂಡ್ ತನಕ ಪ್ರಾಕ್ಟಿಕಲ್ ಅನಾಲಿಸಿಸ್. ಬುದ್ಧ ಯಾವುದನ್ನು ಉಪಯೋಗಿಸ್ತಾ, ಎಲ್ಲ ಇಂದ್ರಿಯಗಳ ಆಧಾರ ಯಾವುದು? ವಾಯು. ಅದನ್ನೇ ಕಂಟ್ರೋಲ್ ಮಾಡೋದು ಅವನು. ಅದೇ ವಿಪಾಸನ. ಇಡೀ ಗಾಡಿ ನಡೀತಾ ಇರೋದು ಅಥವಾ ಇಡೀ ಬಿಲ್ಡಿಂಗಲ್ಲಿ A C, O C, bathroom current, ಮನೆ ಕರೆಂಟು, ಬ್ರಿಡ್ ಎಲ್ಲ ಕರೆಂಟು ತಿರುಗುವುದು ಯಾವುದರಿಂದ? ಒಂದು ಕರೆಂಟಿಂದ. ಆ ಒಂದು ಕರೆಂಟನ್ನೇ ಬುದ್ಧ ಎಳೆದ ಹಿಂದ್ಗಡೆ. ಆವಾಗ ಎಲ್ಲ ಆರ್ಗನ್ಸಿನ ಆಟ ನಿಲ್ತಲ್ಲಿ. ಯಾವ ಇಂದ್ರಿಯವೂ ಆಕ್ಸಿಜನ್ ಇಲ್ಲ ಅಂದರೆ ಕೆಲಸ ಮಾಡೋದಿಲ್ಲ ಅಲ್ವಾ? ನಮ್ಮ ಶರೀರ ಕಂಟ್ರೋಲ್ ಆಗಲ್ಲ, ಕಂಟ್ರೋಲ್ ಆಗಲ್ಲ, ಕಣ್ ಉಸಿರು ಹೊಡೆದ್ರು ಸಾಕು, ಎಲ್ಲ ಆರ್ಗನ್ಗಳು ಕಂಟ್ರೋಲಿಗೆ ಬಂದಾಯ್ತು ವಾಯುದೇವರು. ಅದಕ್ಕೆ ಹನುಮಂತ ಇಂಪಾರ್ಟೆಂಟ್. ಹನುಮಂತನ ತಿಳಿದೆ ರಾಮನನ್ನು ತಿಳಿಯುವುದು ಕಷ್ಟ. ವಾಯು ಜೀವೋತ್ತಮ ಅಂತ ಮಧ್ವಾಚಾರ್ಯರು ಹೇಳಿದ್ದದಿ. ಹನುಮನನ್ನು ತಿಳಿಬೇಕು ಶುರು. ಹಾಂ, ಅವನ ಪಂಚಪ್ರಾಣಗಳ ರಹಸ್ಯ ಹೇಳ್ತಾನೆ. ಅದಕ್ಕೆ ಅವನಿಗೆ ಐದು ಮುಖ, ಪಂಚಮುಖಿ ಹನುಮಂತ. ಪಾನ ಅಪಾನ ವ್ಯಾನ ಸಮಾನ ಉದಾನ ನರಸಿಂಹ ಹಯಗ್ರೀವ ಮಾನು ವಾರಾಹ, ಇದೆಲ್ಲ ಹನುಮಂತನ ಮುಖಗಳು. ಅದಕ್ಕೆ ಅವನಿಗೆ ಹೆಸರುಂಟು ಪಂಚವಕ್ತ್ರಾಯ ನಮ. ಐದು ವಕ್ತ್ರ ಅಂದರೆ ಐದು ಮುಖಧಾರಣೆ ಮಾಡಿದವನು, ಐದು ಪ್ರಾಣಕ್ಕೆ ಅಧಿದೇವತೆ. ಅದಕ್ಕೆ ಅವನಿಗೆ ಹೆಸರು ಪ್ರಾಣಗಳ ದೇವರು, ಪ್ರಾಣದೇವರು ಅಂತ. ಅವನು ಹೊರಗೆ ಹೋದರೆ ಸತ್ತೋಗ್ತೀರಿ ಅಲ್ವಾ? ಅದಕ್ಕೆ ಅವ ಚಿರಂಜೀವಿ. ಗಾಳಿಗೆ ಸಾವು ಉಂಟಾ? ಗಾಳಿಗೆ ಆಕಾರ ಉಂಟು? ಅದೇ ಹನುಮಂತ. ಮತ್ತೆಂತ ಎಲ್ಲ ಕಡೆ ಇದೆ ಗಾಳಿ. ಗಾಳಿ ಒಂದು ನಿಮಿಷ ಇಲ್ಲ ಅಂದರೆ ಸತ್ತೋಗ್ತೀರಿ. ನೀರಿಲ್ಲ ಅಂದರೆ ಬದುಕಬೋದು, ಬೆಂಕಿ ಇಲ್ಲ ಅಂದರೆ ತಕ್ಕ ಮಟ್ಟಿಗೆ ಹೀಗೆಲ್ಲ ಮಾಡಿ ಬದುಕ್ಬೋದು. ಗಾಳಿಯೇ ಇಲ್ಲ ಅಂದರೆ ಗೋವಿಂದ ಗೋವಿಂದ. ಅದಕ್ಕೆ ಪ್ರಾಣ ಹೋಯಿತು ಅಂತ. ಪ್ರಾಣ ಬಂದಿದ್ದೆಲ್ಲಿಂದ? ನಾವು ಹುಟ್ಟಬೇಕಾದ್ರೆ ಅದು ಬರೋದು ಒಳಗೆ, ತಾಯಿಯ ಉಸಿರಿಂದ ಒಳಗೆ ಹೋಗಿ ಮಗುವಿನ ಉಸಿರೊಳಗೆ ಸೇರಿ ಅಂಬಲಿಕಲ್ ಕಾರ್ಡಿನ ಜಾಯಿನ್ ಆಗಿ ಅದೊಂದು ಕನೆಕ್ಷನಲ್ಲಿರುತ್ತೆ. ಹೊರಗೆ ಬಂದ ಮೇಲೂ ಆ ಪ್ರಾಣವಾಯು ಹೊರಗಿನ ವಾಯುವಿನ ಸಹಾಯದಿಂದ ಒಳಗೆ ಡೆವಲಪ್ ಆಗ್ತಾ ಇದೆ. ಒಂದಿನ ಅದರ ಸಮಯ ಮುಗಿದ ಮೇಲೆ ಆ ವಾಯು ಮತ್ತೆ ಬಂದ ವಾಯುವಿಗೆ ಹೋಗಿ ಸೇರಿಕೊಳ್ಳುತ್ತೆ. ಹಾಗಾಗಿ ದೇಹ ಬಿಟ್ಟಾಗ ಅವರಿಗೆ ವಾಯುವಿನ ಶರೀರ, ಅವರೆಲ್ಲಿ ಬೇಕಾದ್ರೆ ಸಂಚಾರ ಮಾಡ್ಬೋದು, ನಿಮ್ಮ ಹಾಗೆ ಅಲ್ಲ. ನಮಗೆ ಸಂಚಾರ ಮಾಡೋಕ್ಕೆ ಗಾಡಿ ಬೇಕು, ಶರೀರ ಬಿಟ್ಟವರಿಗೆ ಗಾಡಿ ಬೇಡ, ಎಲ್ಲಿಗೆ ವಿತ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಬರ್ತಾರೆ. ವಾಯುವಲ್ಲಿ ಸಂಚಾರ ಮಾಡೋದು.
ಅವರ ಶರೀರದಲ್ಲಿ ವಾಯುತತ್ವ ಜಾಸ್ತಿ ಇರುತ್ತೆ. ದೇವತೆಗಳಿಗೆ ಬೆಳಕಿನ ತತ್ವ ಜಾಸ್ತಿ, ಅವರಿಗೆ ಅಗ್ನಿ ತತ್ವ. ಮನುಷ್ಯರಿಗೆ ಮಣ್ಣಿನ ತತ್ವ. ಹಾಗಾಗಿ ನೀವು ಸ್ಮೆಲ್ ಬರೋದು ಅಲ್ವಾ? ಹಾಂ, ಹುಡುಗ ಹುಡುಗಿ ಎಷ್ಟೇ ಸೆಂಟ್ ಹೊಡೆದ್ರು ಒಂದು ಒಳ್ಳೆ ಬಿಸಿಲು ಬಂದರೆ ಅವನಿಗೆ ಹಿಂಗೆ ನೋಡ್ಕಾನು ಆ ಅಂತಾನೆ, ಅವ ಮತ್ತೆ ಹೊಡಿತಾನೆ ಪುಸ್ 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 ಅಂತ. ಗೊತ್ತಾಗಬಾರ್ದು ಯಾರಿಗೆ, ನಾನು ಸ್ಮೆಲ್ ಅಂತ ಯಾರಿಗೆ ಗೊತ್ತಾಗಬಾರ್ದು. ಒರಿಜಿನಲಿ ಸ್ಮೆಲ್ಲೇ ತಾನೇ ಅಲ್ಲ. ವಾಶ್ರೂಮಲ್ಲಿ ಫ್ರೆಷರ್ ಇಟ್ಕೊಂಡಿರ್ತೀರಲ್ಲ, ಎಂತಕ್ಕೆ? ಇವನಿಗೆ ಇವನ ಮೋಷನಿನ ಗಾಳಿ ತಡ್ಕೊಳ್ಳೋ ತಾಕತ್ತಿರುವುದಿಲ್ಲ, ಅವ ಅದಕ್ಕೆ ಹೊಡ್ಕೊಂಡು ಕೂರೋದು. ಇಲ್ಲ ಈಗಿನ ಹುಡುಗರಾದರೆ ಎಳೀತಾ ಇರೋದು, ಈ ಸ್ಮೆಲ್ಲಲ್ಲಿ ಆ ಸ್ಮೆಲ್ಲನ್ನು ಮರೆಯೋದು. ಇದೆಲ್ಲ ಒಂದು ಲಾಜಿಕ್, ಸೈಕಾಲಜಿಕಲ್ ಲಾಜಿಕ್ ಇದು. <laughs> ಹಾಂ, ತನ್ನನ್ನು ತಾನು ತಿಳಿಯುವ ಪ್ರಕ್ರಿಯೆ ಈ ಬುದ್ಧ ಪೂರ್ಣಿಮೆಗೆ ಆಗಲಿ ಅಂತ ಹೇಳ್ತಾ ಬುದ್ಧನ ಎಲ್ಲ ಟೆಕ್ನಿಕ್ಗಳನ್ನು ಹೇಳಿದ್ದೀನಿ. ಯಾರ್ಯಾರು ಇದನ್ನು ಅಳವಡಿಸ್ಕೊಳ್ಬೋದು ಅಳವಡಿಸ್ಕೊಳ್ಬೋದು. ಹ್ಞೂ, ಒಳ್ಳೆಯದಾಗಲಿ.